ಜಾಯ್ನ್ ಆಗಿದ್ದಾರೆ. ಚಂದ್ರು, 9 ಪುಟಗಳ ಉತ್ತರ ಖಾರವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರು ಉತ್ತರ ಕೊಟ್ಟ ತಕ್ಷಣ ಹೈಕಮಾಂಡ್ ತನ್ನ ನಿಲುವನ್ನ ಬದಲಿಸಿಕೊಳ್ಳುತ್ತಾ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೇ ಬಿಡ್ತಾರಾ? ಏನಾಗ್ಬೋದು?
ನಾಗೇಂದ್ರ ಬಾಬು, ಈಗಾಗಲೇ ನಾವು ಒಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು. ಈ ಒಂದು ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟ ದಿನದಿಂದ ಇವತ್ತಿನವರೆಗೂ ಅನೇಕ ವಿಚಾರಗಳು ಚರ್ಚೆ ಆಗಿರ್ತಕ್ಕಂಥದ್ದು. 72 ಗಂಟೆ ಒಳಗಾಗಿ ನೋಟಿಸ್ಗೆ ಉತ್ತರ ಕೊಡಬೇಕು ಅನ್ನುವಂಥ ವಿಚಾರವಾಗಿ ಕೇಂದ್ರ ಶಿಸ್ತು ಸಮಿತಿಯ ಓಂ ಪಾಠಕ್ ಅವರು ಪತ್ರವನ್ನು ಬರೆದಿದ್ರು. ಆ ಪತ್ರ ಸಿಕ್ಕಿದ ಬಳಿಕ 70 ಗಂಟೆ ಒಳಗಾಗಿ ಉತ್ತರವನ್ನ ಯತ್ನಾಳ್ ಅವರು ಕೊಟ್ಟಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಾವು ಅನೇಕ ವಿಚಾರಗಳನ್ನ ಗಮನಿಸಬಹುದು. 9 ಪುಟಗಳ ಈ ಒಂದು ನೋಟಿಸ್ನ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಈ 9 ಪುಟಗಳಲ್ಲಿ ಅನೇಕ ರಾಜ್ಯದ ಏನು ಚುನಾವಣೆಯಿಂದ ಹಿಡಿದು ಈವರೆಗೂ ಏನೆಲ್ಲ ಆಗಿದೆ ಮತ್ತು ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿರ್ಬೋದು ಮತ್ತು ಈವರೆಗಿನ ಅನೇಕ ಬೆಳವಣಿಗೆಗಳು ಎಲ್ಲವೂ ಸೇರಿ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾದಂಥ ವಿಚಾರ ಅಂತಂದ್ರೆ, ಈವರೆಗೂ ನಾನು ಯಾವುದೇ ರೀತಿಯಾದಂಥ ಶಿಸ್ತನ್ನ ಉಲ್ಲಂಘನೆಯನ್ನ ಮಾಡಿಲ್ಲ, ಕೇವಲ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಮಾತ್ರ. ಆ ಹೇಳಿಕೆಯನ್ನೇ ನೀವು ಈ ರೀತಿಯಾಗಿ ನೋಟಿಸ್ ಕೊಡೋದಾದ್ರೆ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಅನೇಕ ಶಾಸಕರುಗಳು ನಡ್ಕೊಂಡಿದ್ದಾರೆ. ಅವರ ವಿರುದ್ಧ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದೀರಾ? ಈ ಬಗ್ಗೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಯಾವುದೇ ರೀತಿಯಾದಂಥ ಪ್ರಶ್ನೆಯನ್ನು ಕೂಡ ಮಾಡಿಲ್ಲ. ಸೊ ಹೀಗಾಗಿ ನೀವು ನನಗೆ ವಿಜಯೇಂದ್ರ ಅವರ ಸೂಚನೆ ಮೇರೆಗೆ ಈ ರೀತಿ ನೋಟಿಸ್ ಕೊಡೋದೇ ಆದ್ರೆ ನಾನು ಕೊಟ್ಟಿರ್ತಕ್ಕಂಥದ್ದು ಕೇವಲ ಹೇಳಿಕೆ. ಹಾಗಾದ್ರೆ ನನ್ನ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ರೇಣುಕಾಚಾರ್ಯ ವಿರುದ್ಧ ಯಾಕೆ ನೋಟಿಸನ್ನು ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಈಗ ವಿಜಯೇಂದ್ರ ಅವರ ವಿರುದ್ಧ ಮತ್ತು ಆ ಒಂದು ಬಳಗ ಏನಿದೆ ಅವರ ವಿರುದ್ಧ ಕೂಡ ಈಗ ಯತ್ನಾಳ್ ಅವರು ಪ್ರಶ್ನೆಯನ್ನ ಮಾಡಿರ್ತಕ್ಕಂಥದ್ದು. ಸೊ ಒಂದು ಸ್ಪಷ್ಟ, ನಾನು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ಅನೇಕ ವಿಚಾರವನ್ನ ಉಲ್ಲೇಖವನ್ನು ಕೂಡ ಮಾಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಅನೇಕ ಅಂದ್ರೆ ಏನು ರಾಜ್ಯಸಭಾ ಚುನಾವಣೆ ನಡೆಯುತ್ತೆ, ಆ ಚುನಾವಣೆ ಸಂದರ್ಭದಲ್ಲಿ ಅನೇಕ ಏನು ಪಕ್ಷದ ನೋಟಿಸನ್ನು ಅಥವಾ ವಿಪ್ಪನ್ನು ಉಲ್ಲಂಘಿಸಿ ಅಡ್ಡ ಮತದಾನವನ್ನು ಕೂಡ ಮಾಡ್ತಾರೆ ಎಸ್ ಟಿ ಸೋಮಶೇಖರ್ ಅವರು. ಅವ್ರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೂಡ ತೆಗೆದುಕೊಂಡಿಲ್ಲ. ಇಷ್ಟೆಲ್ಲ ಘಟನೆಗಳಾದ್ರೂ ಕೂಡ ಪ್ರಶ್ನೆಯನ್ನ ಮಾಡುವಂಥ ಕೆಲಸಕ್ಕೂ ಅಥವಾ ಈ ಒಂದು ಪ್ರಶ್ನೆ ಮಾಡುವಂಥ ಕೆಲಸಕ್ಕೂ ವಿಜೇಂದ್ರ ಅವರು ಹೋಗಿಲ್ಲ. ಕೇವಲ ಇದೊಂದೇ ವಿಚಾರ ಅಲ್ಲ, ಅನೇಕ ವಿಚಾರಗಳನ್ನ ಗಮನಿಸ್ತಾ ಹೋಗ್ಬೋದು. ರಾಜ್ಯದಲ್ಲಿ ಇಷ್ಟೆಲ್ಲ ಘಟನೆಗಳಾಗಿದ್ದಾವೆ, ಅನೇಕ ಹಗರಣಗಳಾಗಿದ್ದಾವೆ, ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಆರೋಪಗಳಿದ್ದಾವೆ. ಸೊ ಈ ಹೋರಾಟ ಅಂದ್ರೆ ಮೂಡವನ್ನ ಹೊರತುಪಡಿಸಿ ವಾಲ್ಮೀಕಿ ನಿಗಮದ ಹಗರಣಗಳಾಯ್ತು, ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಎಂದಿದ್ದಕ್ಕೆ ತಡೆಯನ್ನ ಹಾಕಿದ್ರು. ಸೊ ವಾಲ್ಮೀಕಿ ನಿಗಮದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಅವರ ಸಹಿ ಇಲ್ಲದೆ ಅಥವಾ ಹಣಕಾಸು ಸಚಿವರಾಗಿ ಅವರ ಪಾತ್ರವೂ ಕೂಡ ಇರುತ್ತೆ. ಅದನ್ನ ನಾವು ಹೋರಾಟ ಮಾಡ್ತೀವಿ ಅಂದ್ರೂ ಕೂಡ ಅದನ್ನ ಹತ್ತಿಕ್ಕಿದ್ರು. ಸೊ ಇವತ್ತು ಅವರ ಜೊತೆಯಲ್ಲಿ ಅಂದ್ರೆ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಕೇಂದ್ರದಿಂದ ಯಾವುದೇ ರೀತಿಯಾದಂಥ ಪ್ರಶ್ನೆಯನ್ನ ರಾಜ್ಯಾಧ್ಯಕ್ಷರ ಮೇಲೆ ಮಾಡ್ತಿಲ್ಲ? ಈ ರೀತಿ ಅನೇಕ ವಿಸ್ತೃತವಾದಂಥ ವಿಚಾರಗಳ ಬಗ್ಗೆ 9 ಪುಟಗಳಲ್ಲಿ ಪತ್ರವನ್ನು ಬರೆದು ಓಂ ಪಾಠಕ್ ಅವರಿಗೆ ಕಳಿಸಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ವಿಜೇಂದ್ರ ಅವ್ರ ವಿರುದ್ಧ ಈ ಒಂದು ಬಹಳ ನೇರವಾಗಿ ಖಾರವಾಗಿ ಯತ್ನಾಳ್ ಅವರು ಕೇಂದ್ರ ಶಿಸ್ತು ಸಮಿತಿಗೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ನಮ್ಮ ಆಗ್ರಹ ಒಂದೇ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಅಷ್ಟೇ ನಮ್ಮ ಹೋರಾಟ. ಅದನ್ನು ಹೊರತುಪಡಿಸಿ ಪಕ್ಷ ವಿರೋಧಿ ಚಟುವಟಿಕೆ ಆಗಲಿ, ಪಕ್ಷ ವಿರೋಧವಾಗಿ ನಾನು ಎಲ್ಲೂ ಕೂಡ ಮಾತಾಡಿಲ್ಲ. ನಾನು ಕೂಡ ಕೇಂದ್ರ ಸಚಿವನಾಗಿದ್ದೆ. ಕೇಂದ್ರದ ಇತಿಮಿತಿ ಅಥವಾ ಪಕ್ಷದ ಇತಿಮಿತಿಯೊಳಗೆ ನಾನು ಏನೆಲ್ಲ ಮಾಡಬೇಕು ಅನ್ನೋಂಥದ್ದು ನನಗೆ ಬಹಳ ಸ್ಪಷ್ಟ. ಸೊ ಹೀಗಾಗಿ ಈ ರೀತಿಯಾದಂಥ ನೋಟಿಸನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಕೇವಲ ಒಬ್ಬ ವ್ಯಕ್ತಿಯ ಒಂದು ಸೂಚನೆ ಮೇರೆಗೆ ನನಗೆ ನೋಟಿಸ್ ಕೊಟ್ಟಿದ್ದೀರಾ ಸರಿ, ಆದರೆ ನನ್ನ ಉತ್ತರ ಇದು ಬಹಳ ಸ್ಪಷ್ಟ. ಸೊ ಹೀಗಾಗಿ ನಮ್ಮೆಲ್ಲರ ಆಗ್ರಹ ಕೇವಲ ನಾನು ಮತ್ತು ನನ್ನ ತಂಡ ಅಲ್ಲ, ಅನೇಕರ ವಿಚಾರಗಳು ಕೂಡ ಇದೇ ರೀತಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ನನ್ನ ಉತ್ತರ ಅಥವಾ ನನ್ನ ಉತ್ತರದ ಮೇಲೆ ನೀವು ಕ್ರಮವನ್ನು ತೆಗೆದುಕೊಳ್ಳೋದಾದ್ರೆ ತೆಗೆದುಕೊಳ್ಳಿ, ಆದರೆ ನಮ್ಮ ಒತ್ತಡ ಇಷ್ಟೇ, ರಾಜ್ಯಾಧ್ಯಕ್ಷ ಬದಲಾವಣೆ ಆಗಬೇಕು ಅನ್ನೋಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. Nagendra Babu.
Okay, thank you Chandru. Join ಆಗಿದ್ದಾರೆ ಚಂದ್ರು. 9 ಪುಟಗಳ ಉತ್ತರ ಖಾರವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರು ಉತ್ತರ ಕೊಟ್ಟ ತಕ್ಷಣ ಹೈಕಮಾಂಡ್ ತನ್ನ ನಿಲುವನ್ನ ಬದಲಿಸಿಕೊಳ್ಳುತ್ತಾ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೇ ಬಿಡ್ತಾರಾ? ಏನಾಗ್ಬೋದು?
ನಾಗೇಂದ್ರ ಬಾಬು, ಈಗಾಗಲೇ ನಾವು ಒಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು. ಈ ಒಂದು ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟ ದಿನದಿಂದ ಇವತ್ತಿನವರೆಗೂ ಅನೇಕ ವಿಚಾರಗಳು ಚರ್ಚೆ ಆಗಿರ್ತಕ್ಕಂಥದ್ದು. 72 ಗಂಟೆ ಒಳಗಾಗಿ ನೋಟಿಸ್ಗೆ ಉತ್ತರ ಕೊಡಬೇಕು ಅನ್ನುವಂಥ ವಿಚಾರವಾಗಿ ಕೇಂದ್ರ ಶಿಸ್ತು ಸಮಿತಿಯ ಓಂ ಪಾಠಕ್ ಅವರು ಆ ಪತ್ರವನ್ನು ಬರೆದಿದ್ರು. ಆ ಪತ್ರ ಸಿಕ್ಕಿದ ಬಳಿಕ 70 ಗಂಟೆ ಒಳಗಾಗಿ ಆ ಉತ್ತರವನ್ನ ಯತ್ನಾಳ್ ಅವರು ಕೊಟ್ಟಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಾವು ಅನೇಕ ವಿಚಾರಗಳನ್ನ ಗಮನಿಸಬಹುದು. 9 ಪುಟಗಳ ಈ ಒಂದು ನೋಟಿಸ್ನ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಈ 9 ಪುಟಗಳಲ್ಲಿ ಅನೇಕ ರಾಜ್ಯದ ಏನು ಚುನಾವಣೆಯಿಂದ ಹಿಡಿದು ಈವರೆಗೂ ಏನೆಲ್ಲ ಆಗಿದೆ ಮತ್ತು ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿರ್ಬೋದು ಮತ್ತು ಈವರೆಗಿನ ಅನೇಕ ಬೆಳವಣಿಗೆಗಳು ಎಲ್ಲವೂ ಸೇರಿ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಬಹಳ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಈವರೆಗೂ ನಾನು ಯಾವುದೇ ರೀತಿಯಾದಂಥ ಶಿಸ್ತನ್ನ ಉಲ್ಲಂಘನೆಯನ್ನ ಮಾಡಿಲ್ಲ, ಕೇವಲ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಮಾತ್ರ. ಆ ಹೇಳಿಕೆಯನ್ನೇ ನೀವು ಈ ರೀತಿಯಾಗಿ ನೋಟಿಸ್ ಕೊಡೋದಾದ್ರೆ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಅನೇಕ ಶಾಸಕರುಗಳು ನಡ್ಕೊಂಡಿದ್ದಾರೆ. ಅವರ ವಿರುದ್ಧ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದೀರಾ? ಈ ಬಗ್ಗೆ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಯಾವುದೇ ರೀತಿಯಾದಂಥ ಪ್ರಶ್ನೆಯನ್ನು ಕೂಡ ಮಾಡಿಲ್ಲ. ಸೊ ಹೀಗಾಗಿ ನೀವು ನನಗೆ ವಿಜೇಂದ್ರ ಅವರ ಸೂಚನೆ ಮೇರೆಗೆ ಈ ರೀತಿ ನೋಟಿಸ್ ಕೊಡೋದೇ ಆದ್ರೆ ನಾನು ಕೊಟ್ಟಿರ್ತಕ್ಕಂಥದ್ದು ಕೇವಲ ಹೇಳಿಕೆ. ಹಾಗಾದ್ರೆ ನನ್ನ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ರೇಣುಕಾಚಾರ್ಯ ವಿರುದ್ಧ ಯಾಕೆ ನೋಟಿಸನ್ನು ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಈಗ ವಿಜೇಂದ್ರ ಅವರ ವಿರುದ್ಧ ಮತ್ತು ಆ ಒಂದು ಬಳಗ ಏನಿದೆ ಅವರ ವಿರುದ್ಧ ಕೂಡ ಈಗ ಯತ್ನಾಳ್ ಅವರು ಪ್ರಶ್ನೆಯನ್ನ ಮಾಡಿರ್ತಕ್ಕಂಥದ್ದು. ಸೊ ಒಂದು ಸ್ಪಷ್ಟ, ನಾನು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ಅನೇಕ ವಿಚಾರವನ್ನ ಉಲ್ಲೇಖವನ್ನು ಕೂಡ ಮಾಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಅನೇಕ ಅಂದ್ರೆ ಏನು ರಾಜ್ಯಸಭಾ ಚುನಾವಣೆ ನಡೆಯುತ್ತೆ, ಆ ಚುನಾವಣೆ ಸಂದರ್ಭದಲ್ಲಿ ಅನೇಕ ಏನು ಪಕ್ಷದ ನೋಟಿಸನ್ನು ಅಥವಾ ವಿಪ್ಪನ್ನು ಉಲ್ಲಂಘಿಸಿ ಅಡ್ಡ ಮತದಾನವನ್ನು ಕೂಡ ಮಾಡ್ತಾರೆ ಎಸ್ ಟಿ ಸೋಮಶೇಖರ್ ಅವರು. ಅವ್ರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೂಡ ತೆಗೆದುಕೊಂಡಿಲ್ಲ. ಇಷ್ಟೆಲ್ಲ ಘಟನೆಗಳಾದ್ರೂ ಕೂಡ ಪ್ರಶ್ನೆಯನ್ನ ಮಾಡುವಂಥ ಕೆಲಸಕ್ಕೂ ಅಥವಾ ಈ ಒಂದು ಪ್ರಶ್ನೆ ಮಾಡುವಂಥ ಕೆಲಸಕ್ಕೂ ವಿಜೇಂದ್ರ ಅವರು ಹೋಗಿಲ್ಲ. ಕೇವಲ ಇದೊಂದೇ ವಿಚಾರ ಅಲ್ಲ, ಅನೇಕ ವಿಚಾರಗಳನ್ನ ಗಮನಿಸ್ತಾ ಹೋಗ್ಬೋದು. ರಾಜ್ಯದಲ್ಲಿ ಇಷ್ಟೆಲ್ಲ ಘಟನೆಗಳಾಗಿದ್ದಾವೆ, ಅನೇಕ ಹಗರಣಗಳಾಗಿದ್ದಾವೆ, ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಆರೋಪಗಳಿದ್ದಾವೆ. ಸೊ ಈ ಹೋರಾಟ ಅಂದ್ರೆ ಮೂಡವನ್ನ ಹೊರತುಪಡಿಸಿ ವಾಲ್ಮೀಕಿ ನಿಗಮದ ಹಗರಣಗಳಾಯ್ತು, ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಎಂದಿದ್ದಕ್ಕೆ ತಡೆಯನ್ನ ಹಾಕಿದ್ರು. ಸೊ ವಾಲ್ಮೀಕಿ ನಿಗಮದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಅವರ ಸಹಿ ಇಲ್ಲದೆ ಅಥವಾ ಹಣಕಾಸು ಸಚಿವರಾಗಿ ಅವರ ಪಾತ್ರವೂ ಕೂಡ ಇರುತ್ತೆ, ಅದನ್ನ ನಾವು ಹೋರಾಟ ಮಾಡ್ತೀವಿ ಅಂದ್ರೂ ಕೂಡ ಅದನ್ನ ಹತ್ತಿಕ್ಕಿದ್ರು. ಸೊ ಇವತ್ತು ಅವರ ಜೊತೆಯಲ್ಲಿ ಅಂದ್ರೆ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಕೇಂದ್ರದಿಂದ ಯಾವುದೇ ರೀತಿಯಾದಂಥ ಪ್ರಶ್ನೆಯನ್ನ ರಾಜ್ಯಾಧ್ಯಕ್ಷರ ಮೇಲೆ ಮಾಡ್ತಿಲ್ಲ? ಈ ರೀತಿ ಅನೇಕ ವಿಸ್ತೃತವಾದಂಥ ವಿಚಾರಗಳ ಬಗ್ಗೆ 9 ಪುಟಗಳಲ್ಲಿ ಪತ್ರವನ್ನು ಬರೆದು ಓಂ ಪಾಠಕ್ ಅವರಿಗೆ ಕಳಿಸಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ವಿಜೇಂದ್ರ ಅವ್ರ ವಿರುದ್ಧ ಈ ಒಂದು ಬಹಳ ನೇರವಾಗಿ ಖಾರವಾಗಿ ಯತ್ನಾಳ್ ಅವರು ಕೇಂದ್ರ ಶಿಸ್ತು ಸಮಿತಿಗೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ನಮ್ಮ ಆಗ್ರಹ ಒಂದೇ, ರಾಜ್ಯಾಧ್ಯಕ್ಷ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಅಷ್ಟೇ ನಮ್ಮ ಹೋರಾಟ. ಅದನ್ನು ಹೊರತುಪಡಿಸಿ ಪಕ್ಷ ವಿರೋಧಿ ಚಟುವಟಿಕೆ ಆಗಲಿ, ಪಕ್ಷ ವಿರೋಧವಾಗಿ ನಾನು ಎಲ್ಲೂ ಕೂಡ ಮಾತಾಡಿಲ್ಲ. ನಾನು ಕೂಡ ಕೇಂದ್ರ ಸಚಿವನಾಗಿದ್ದೆ. ಕೇಂದ್ರದ ಇತಿಮಿತಿ ಅಥವಾ ಪಕ್ಷದ ಇತಿಮಿತಿಯೊಳಗೆ ನಾನು ಏನೆಲ್ಲ ಮಾಡಬೇಕು ಅನ್ನೋಂಥದ್ದು ನನಗೆ ಬಹಳ ಸ್ಪಷ್ಟ. ಸೊ ಹೀಗಾಗಿ ಈ ರೀತಿಯಾದಂಥ ನೋಟಿಸನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಕೇವಲ ಒಬ್ಬ ವ್ಯಕ್ತಿಯ ಒಂದು ಸೂಚನೆ ಮೇರೆಗೆ ನನಗೆ ನೋಟಿಸ್ ಕೊಟ್ಟಿದ್ದೀರಾ ಸರಿ, ಆದರೆ ನನ್ನ ಉತ್ತರ ಇದು ಬಹಳ ಸ್ಪಷ್ಟ. ಸೊ ಹೀಗಾಗಿ ನಮ್ಮೆಲ್ಲರ ಆಗ್ರಹ ಕೇವಲ ನಾನು ಮತ್ತು ನನ್ನ ತಂಡ ಅಲ್ಲ, ಅನೇಕರ ವಿಚಾರಗಳು ಕೂಡ ಇದೇ ರೀತಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ನನ್ನ ಉತ್ತರ ಅಥವಾ ನನ್ನ ಉತ್ತರದ ಮೇಲೆ ನೀವು ಕ್ರಮವನ್ನು ತೆಗೆದುಕೊಳ್ಳೋದಾದ್ರೆ ತೆಗೆದುಕೊಳ್ಳಿ, ಆದರೆ ನಮ್ಮ ಒತ್ತಡ ಇಷ್ಟೇ, ರಾಜ್ಯಾಧ್ಯಕ್ಷ ಬದಲಾವಣೆ ಆಗಬೇಕು ಅನ್ನೋಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. Nagendra Babu.
Okay, thank you Chandru.